ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜಾ ಶಿವಪ್ರಕಾಶ್, astrovaasthu ಬೆಂಗಳೂರು. ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಬೆಲ್ ಐಕಾನ್ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸ್ಥಿರ ರಾಶಿಗಳಲ್ಲಿ ಇರತಕ್ಕಂತಹ ಗ್ರಹಗಳು ಯಾವ ರೀತಿ ಫಲಗಳನ್ನು ಕೊಡುತ್ತವೆ ಎಂದು ಹೇಳುತ್ತೇನೆ. ಮೊದಲಿಗೆ ಸ್ಥಿರ ರಾಶಿಗಳು ಯಾವುದು ಎಂದು ತಿಳಿದುಕೊಳ್ಳೋಣ. ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಈ ರಾಶಿಗಳಲ್ಲಿ ಯಾವುದಾದರೂ ಒಂದು ಗ್ರಹ ಸ್ಥಿತವಾಗಿದ್ದಾಗ ನಿಮ್ಮ ಲಗ್ನಕ್ಕೆ ಯಾವುದೇ ಆಧಿಪತ್ಯ ಬಂದಿರಲಿ, 6, 8, 12 ಬಿಟ್ಟು ಮರೆಯಾಗದೆ ಇರುವ ಸ್ಥಾನಗಳಲ್ಲಿ 6, 8, 12 ಹೊರತುಪಡಿಸಿ ಕೇಂದ್ರ ಸ್ಥಾನಗಳಾಗಲಿ ಅಥವಾ ಕೋನ ಸ್ಥಾನಗಳಾಗಲಿ, ತ್ರಿಕೋನ ಸ್ಥಾನಗಳಾಗಲಿ 1, 5, 9ನೇ ಸ್ಥಾನಗಳು ಸ್ಥಿರ ರಾಶಿಗಳಾಗಿದ್ದಲ್ಲಿ ಅಥವಾ ಕೇಂದ್ರ ಸ್ಥಾನಗಳಾಗಿದ್ದಲ್ಲಿ, ಯಾವುದಾದರೂ ಒಂದು ಅಥವಾ ಎರಡು ರಾಶಿಗಳು ಸ್ಥಿರ ರಾಶಿಗಳಾಗಿದ್ದಲ್ಲಿ ಈ ರಾಶಿಗಳಲ್ಲಿ ಇರತಕ್ಕಂತಹ ದಶೆಗಳು ಬಂದಾಗ ಉತ್ತಮ ಸ್ಥಿರವಾಗಿ ನಿಂತು ಆ ಗ್ರಹ ಅಲ್ಲಿ ಉತ್ತಮ ಯೋಗವನ್ನು ಕೊಡುತ್ತದೆ. ಗುರು ಶತ್ರು ರಾಶಿಗಳ ಆದರೂ ಸಹ ಅಲ್ಲಿರತಕ್ಕಂತಹ ಗ್ರಹಗಳು ಉತ್ತಮವಾದ ಯೋಗವನ್ನು ಕೊಡುತ್ತದೆ. ಉದಾಹರಣೆಯನ್ನು ಕೊಡುತ್ತೇನೆ. ಸ್ಥಿರ ರಾಶಿಗಳಲ್ಲಿ ಗುರುವು ಶತ್ರು ವರ್ಗ ಆದರೂ ಸಹ ಉತ್ತಮವಾದ ಗೌರವವನ್ನು, ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನು ಮತ್ತು ಹಣಕಾಸಿನಲ್ಲಿ ಸ್ಥಿರತೆಯನ್ನು ನಿಂತು ಉತ್ತಮವಾದ ಸ್ಥಿರತೆಯನ್ನು ಹಣಕಾಸಿನಲ್ಲಿ ಕೊಡುತ್ತಾನೆ. ವೃಷಭ ರಾಶಿಯಲ್ಲಾಗಲಿ, ಸಿಂಹ ರಾಶಿಯಲ್ಲಾಗಲಿ, ವೃಶ್ಚಿಕ ರಾಶಿಯಲ್ಲಾಗಲಿ, ಕುಂಭ ರಾಶಿಯಲ್ಲಾಗಲಿ ಗುರುವು ಸಹ ಉತ್ತಮ ಫಲವನ್ನು ಕೊಡುತ್ತಾನೆ. ಸಿಂಹ ರಾಶಿಯಲ್ಲಿ 100% ಉತ್ತಮ ಫಲವನ್ನು ಗುರುವು ಕೊಡುತ್ತಾನೆ. ಈ ರಾಶಿಗಳಲ್ಲಿ ಕುಜನಿದ್ದರೂ ಸಹ ಉತ್ತಮ ಫಲವನ್ನು ಕೊಡುತ್ತಾನೆ. ಗ್ರಹಗಳಲ್ಲೆಲ್ಲ ತುಂಬ ವೇಗವಾಗಿ ಕೊಡುವಂತಹ ಗ್ರಹ ಎಂದರೆ ಕುಜನು. 7 ವರ್ಷಗಳಲ್ಲಿ ದಿಢೀರನೆ ಶ್ರೀಮಂತನಾಗಿ ಬಿಡುತ್ತಾನೆ. ಯೋಗಕಾರಕನಾಗಿ ಕುಜನು ತುಂಬ ವೇಗವಾಗಿ ಫಲಗಳನ್ನು ಕೊಟ್ಟು ಬಿಡುತ್ತಾನೆ. ಏಕೆಂದರೆ ತುಂಬ ಕಡಿಮೆ ದಶಾವರ್ಷಗಳಿರುತ್ತವೆ. ಕೇವಲ 7 ವರ್ಷಗಳು ಮಾತ್ರ ಕುಜ ದಶೆ ಇರುತ್ತದೆ. ಈ ಕಾಲದಲ್ಲಿ ತುಂಬ ವೇಗವಾಗಿ ಫಲಗಳನ್ನು ಕುಜನು ಕೊಡುತ್ತಾನೆ. ಶನಿಯೂ ಸಹ ಈ ರಾಶಿಗಳಲ್ಲಿ ಸ್ಥಿತವಾಗಿದ್ದಾಗ ಶತ್ರುವರ್ಗವಾದರೂ 80% ಫಲವನ್ನು ಕೊಡುತ್ತಾನೆ. ಕುಂಭರಾಶಿಯಲ್ಲಿ, ತುಲಾರಾಶಿಯಲ್ಲಿ 100% ಫಲವನ್ನು ಕೊಡುತ್ತಾನೆ. ಈ ಸ್ಥಾನಗಳು ಧನಸ್ಥಾನಗಳಾಗಿ, ಲಾಭಸ್ಥಾನಗಳಾಗಿ ಅಥವಾ ಶನಿ 7ನೇ ಸ್ಥಾನದಲ್ಲಿ ದಿಗ್ಬಲವನ್ನು ಹೊಂದುತ್ತಾನೆ. 7ನೇ ಸ್ಥಾನವಾದರೂ ಶನಿಗೆ ಈ ಸ್ಥಿರ ರಾಶಿಗಳು ಈ ತುಲಾರಾಶಿಯಲ್ಲಿ ಉಚ್ಚನಾಗುತ್ತಾನೆ, ಎಕ್ಸಾಲ್ಟೇಷನ್ ಹೊಂದುತ್ತಾನೆ. ಅದೇ ಸಮವಾದ ಸ್ಥಾನವೂ ಸಹ ವೃಷಭ ರಾಶಿಯಲ್ಲೂ ಸಹ ತುಲಾರಾಶಿಯಲ್ಲಿ 100% ಫಲವನ್ನು ಕೊಟ್ಟರೆ 90% ಫಲವನ್ನು ಸಮನಾಗಿ ಕೊಡುತ್ತದೆ ವೃಷಭ ರಾಶಿಯಲ್ಲಿ. ಸಿಂಹರಾಶಿ ಶತ್ರು ರಾಶಿಯಾದರೂ 80% ಫಲವನ್ನು ಶನಿಯು ಕೊಡುತ್ತಾನೆ. ಇಲ್ಲಿ ಅಷ್ಟು ಶತ್ರುವಾದರೂ ಸಹ ತಾನು ನಿಂತಿರುವ ಸ್ಥಾನದಲ್ಲಿ ಶನಿಯು ಉತ್ತಮವಾದ ಫಲವನ್ನು ಕೊಡುತ್ತಾನೆ. ಈ ಉದಾಹರಣೆಗೆ ಕೊಡುತ್ತಿರ್ತೇನೆ ನೋಡಿ ಇಲ್ಲಿ ಮೇಲೆ, ಇದನ್ನು ನೋಡಿ ನೀವು ನಿಮ್ಮ ಜಾತಕಗಳಲ್ಲಿ ನೋಡಿಕೊಳ್ಳಿ. ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಈ ಸ್ಥಾನಗಳಲ್ಲಿ ನಿಮ್ಮ ದಶಾನಾಥನು ಇದ್ದಲ್ಲಿ 1, 5, 9ನೇ ಸ್ಥಾನಗಳು ಅಥವಾ ಕೇಂದ್ರ ಸ್ಥಾನಗಳು 1, 4, 7, 10 ಈ ಸ್ಥಾನಗಳಲ್ಲ ಆದರೆ ಶನಿಯು 7 ಮತ್ತು 10ನೇ ಸ್ಥಾನದಲ್ಲಿ ಉತ್ತಮ ಫಲವನ್ನು ಕೊಡುತ್ತಾನೆ. ಹಾಗೆಯೇ ಶುಕ್ರನಿದ್ದರೂ ಸಹ ಉತ್ತಮ ಫಲವನ್ನು ಕೊಡುತ್ತಾನೆ. ಹೀಗಿಲ್ಲದೆ 3, 6, 10, 11ನೇ ಸ್ಥಾನಗಳಾದಾಗ, ಉಪಚಯ ಸ್ಥಾನಗಳಾದಾಗ ಇನ್ನೂ ಉತ್ತಮ ಫಲವನ್ನು ಕೊಡುತ್ತಾನೆ. ಈ ಉಪಚಯ ಸ್ಥಾನಗಳಲ್ಲಿ ಪಾಪಗ್ರಹಗಳಿಗೆ ಉತ್ತಮ ಬಲವಿರುತ್ತದೆ, ಒಳ್ಳೆಯ ಫಲವನ್ನು ಕೊಡುತ್ತಾರೆ. ಹೀಗೆ ಉಪಚಯ ಸ್ಥಾನಗಳು, ಪಾಪಗ್ರಹಗಳು, ಕುಜ, ಶನಿ, ರಾಹು ಈ ತರಹದ ಗ್ರಹಗಳು, ಕೇತುವು ಸಹ ಅತ್ಯುತ್ತಮ ಫಲವನ್ನು ಕೊಡುತ್ತವೆ. ಈ ರಾಶಿಗಳು ಸ್ಥಿರ ರಾಶಿಗಳಾಗಿರಬೇಕು. ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಹೀಗಿದ್ದಾಗ ಸ್ಥಿರ ರಾಶಿಗಳಲ್ಲಿರ್ತಕ್ಕಂತಹ ಗ್ರಹಗಳು ಯಾವಾಗಲೂ ಸ್ಥಿರವಾಗಿ ನಿಂತು ಅಲ್ಲಿ ಉತ್ತಮ ಹಣಕಾಸಿನ ವಿಷಯದಲ್ಲಿ ಉತ್ತಮ ಸಾಧನೆಯನ್ನು ಮಾಡುತ್ತಾರೆ. ಒಳ್ಳೆಯ ಧನಯೋಗಗಳಿರುತ್ತವೆ. ಲಾಭಸ್ಥಾನ ಮತ್ತು ಧನಸ್ಥಾನವಾದಾಗ ಪ್ರಗತಿಯನ್ನು ಸಾಧಿಸುತ್ತಾರೆ. 2, 6, 10ನೇ ಸ್ಥಾನಗಳಿಗೆ ಸಂಬಂಧಪಟ್ಟದೆ, 2, 6, 10ನೇ ಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಈ ಗ್ರಹಗಳ ಕಾಂಬಿನೇಷನ್ ಇದ್ದಾಗ ಉದ್ಯೋಗದಲ್ಲಿ ಉತ್ತಮ ಸ್ಥಿರತೆಯನ್ನು ಹೊಂದುತ್ತಾರೆ. ಇದು ಅರ್ಧ ತ್ರಿಕೋನವಾಗುತ್ತದೆ. 2, 6, 10 ಯಾವಾಗಲೂ 2, 6, 10 ಎನ್ನುವುದು ಭೂತತ್ವ ರಾಶಿಯಾದರೆ 2 ಮತ್ತು 6, 10 ಅದು ಸಹ ಒಂದೇ ಅರ್ಧ ತ್ರಿಕೋನವಾಗುತ್ತದೆ. ಈ ತರಹ ಕಾಂಬಿನೇಷನ್ಗಳಲ್ಲಿ ನಿಮಗೆ ಯಾರಿಗಾದರೂ ಜಾತಕಗಳಲ್ಲಿದ್ದಾಗ ಆ ದಶೆಗಳು ನಡೆಯುತ್ತಿದ್ದಲ್ಲಿ ಉತ್ತಮ ಫಲಗಳು ದೊರೆಯುತ್ತವೆ. ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳು, ಸಂದೇಹಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜಾ ಶಿವಪ್ರಕಾಶ್, astrovaasthu, Bengaluru.